ವಿಜಯ ಅವರ ಪಾದಯಾತ್ರೆ ಮಾಡ್ತಾ ಇದ್ದೀವಿ ನಾಲ್ಕು ದಿನ ಪಾದಯಾತ್ರೆ ಮಾಡ್ತಾ ಇದೀವಿ ಒಳ್ಳೆ ಕಷ್ಟ ಇದೆ ಟೀ ಆಗ್ತಾ ಇದೆ ಪಾದಯಾತ್ರೆ ಮಾಡಿ ಬೆಳಗ್ಗೆ ಟೀ ನಡಿ ಮಾಡ್ತಾವ್ರೆ ಮಲ್ಯಾಣವರು ಹಾಗೆ ನೋಡಿ ಸರ್ಪ್ರೈಸ್ ಆಗೈತೆ ನೋಡಿ ನಮ್ಮ ಜೊತೆ ಯಾರು ಪಾದಯಾತ್ರೆ ಮಾಡ್ತಾ ಇದೀವಿ ನಾಲ್ಕು ಜನ ಪಾದಯಾತ್ರೆ ಮಾಡ್ತಾ ಇದ್ದೀವಿ ಒಳ್ಳೆ ಕಷ್ಟ ಇದೆ ಟೀ ಆಗ್ತಾ ಇದೆ ಪಾದಯಾತ್ರೆ ಮಾಡ್ತಾ ಇದೀವಿ ನೋಡಿ ಫ್ರೆಂಡ್ಸ್ ಬೆಳಗ್ಗೆ ಹೆಂಗಿದೀವಿ ಅಂತ ಬೆಳ ಬೆಳಗ್ಗೆ ಹೆಂಗೆ ಸುರ ಅಂತ ಯೋಚನೆ ಮಾಡ್ಕೊಂಡು ಕೂತಿದ್ದೀವಿ ಇದೆಲ್ಲ ನಮ್ಗೆ ಒಂಥರ ಒಳ್ಳೆ ಎಕ್ಸ್ಪೀರಿಯನ್ಸು ಅನ್ನ ಇಂದ ನಮ್ಗೆ ಒಂಥರ ಒಳ್ಳೆ ಎಕ್ಸ್ಪೀರಿಯೆನ್ಸ್ ಸಿಗ್ತಾ ಇದೆ ಎಲ್ಲ ಬೆಳಗ್ಗೆ ಎಂಟು ಗಂಟೆ ಟೀ ಕುಡಿತೀರಾ ನಾವು ಮೂರು ಗಂಟೆಗೆ ಕುಳಿತಿದ ಬೆಳಗಿನ ಜಾವ ನಾಲ್ಕು ಕಾಲು ಎಲ್ಲ ಟುವಡ್ಸ್ ಆರ್ವಳ್ಳಿಗೆ ಹೋಗೋಣ ಅಂತೇಳಿ ಹೇಳಿ ವಿದ್ಯುತ್ ಜಾಗದಿಂದ ಓದ್ತಾಯಿದ್ದೀನಿ ನನಗೆ ಯಾವಾಗಲೂ ಒಂದೇ ನಂಬಿಕೆ ಇರೋದು ನಾನು ಶಿವನ್ನ ಇಷ್ಟಪಡ್ತೀನಿ ಅಂತಲ್ಲ ಈ ಜಗತ್ತಲ್ಲಿ ಎಲ್ಲರೂ ಇಷ್ಟಪಡುವಂಥ ಒಂದು ದೇವರು ಶಿವ Tidak, <tellan> mau <tellan> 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 நோடி நோய் ஃபிரெண்ட் அவர் யாரும் ஃபிரெண்ட் அவரு அவரு மல்லண்ண அந்த அவர் அங்கே மல்